ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ, ನಮ್ಮ ಸ್ವಗ್ರಾಮ MYSURU ತಾಲೂಕು ವರುಣಾ ಹೋಬಳಿ ಚಟ್ನಹಳ್ಳಿ ಪಾಳ್ಯ ಗ್ರಾಮದಲ್ಲಿ ಇರುವ ಕೆರೆಯ ಸುತ್ತಮುತ್ತ ಗಿಡ ಗಂಟೆಗಳು ಬೆಳೆದು ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ಹಾಗೂ ದನ, ಕುರಿ, ಎಮ್ಮೆ ಮೇಯಿಸಲು ಹೋಗುವ ಮಹಿಳೆಯರು ಹಾಗೂ ಹಿರಿಯ ನಾಗರಿಕರು ಹೋಗುವಾಗ ಭಯದ ವಾತಾವರಣದಲ್ಲಿ ಓಡಾಡ್ತಿದ್ರು. ನಮ್ಮ MYSURU ಹೃದಯವಂತ ಕನ್ನಡಿಗರ ಬಳಗದಿಂದ ಮಾಡುವ ಜನಪರ ಕಾರ್ಯಕ್ರಮಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ನೋಡಿದ ಕೆಲವರು ನಮಗೆ ಕರೆ ಮಾಡಿ ವಿಷಯ ತಿಳಿಸಿದರು. ನಾವು ನಮ್ಮ ಬಳಗದ ಸದಸ್ಯರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ನೋಡಿದಾಗ ಮನಸ್ಸಿಗೆ ತುಂಬಾ ನೋವಾಯಿತು. ಮಾಜಿ ಶಾಸಕರು ಯತೀಂದ್ರ ಸಿದ್ದರಾಮಯ್ಯನವರ ತವರು ಕ್ಷೇತ್ರ ಹಾಗೂ ಹಾಲಿ ಶಾಸಕರು ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಕ್ಷೇತ್ರದಲ್ಲಿ ಈ ರೀತಿ ಇರುವುದು ಅಕ್ಷಮ್ಯ. ತವರು ಜಿಲ್ಲೆಯಲ್ಲಿ ಕೆರೆ ಕಟ್ಟೆಗಳು ರಕ್ಷಣೆ ಇಲ್ಲ ಅಂದರೆ ಇನ್ನು 30 ಜಿಲ್ಲೆಗಳ ಗತಿ ಏನಾಗಬೇಕು? ದಯವಿಟ್ಟು ಸಂಬಂಧಪಟ್ಟ ಮೇಲಧಿಕಾರಿಗಳು ಈ ಕೂಡಲೇ ಕೆರೆಯ ಸುತ್ತಮುತ್ತ ಗಿಡ ಗುಂಟೆಗಳನ್ನು ಸ್ವಚ್ಛತೆ ಮಾಡಬೇಕು ಅಂತ ಮನವಿ ಮಾಡಿಕೊಂಡಿದ್ದೆವು. ನಮ್ಮ ಮನವಿಗೆ ಸ್ಪಂದಿಸಿದ ಅಧಿಕಾರಿಗಳಿಗೆ ನಮ್ಮ MYSURU ಹೃದಯವಂತ ಕನ್ನಡಿಗರ ಬಳಗದಿಂದ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸುತ್ತಿದ್ದೇವೆ ಎಂದು MYSURU ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು DPK Paramesh ಅವರು ಅಭಿನಂದನೆಗಳು ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಮರ್ಪಿಸಿದ್ದಾರೆ. ವರದಿ JB Devendra Kumar.
ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ ಒಂದೂವರೆ ತಿಂಗಳಿಂದ ನಮ್ಮ ಸ್ವಗ್ರಾಮದ ಚಟ್ನಳ್ಳಿ ಪಾಳ್ಯದ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಕೆರೆ ಸುತ್ತ ಗಿಡಗಳೆಲ್ಲ ಬೆಳ್ಕೊಂಡು ಚಿರತೆಗಳು, ಕಿರುಬಗಳು, ಕಾಡು ಪ್ರಾಣಿಗಳು ವಾಸ ಮಾಡ್ತಾ ಇದ್ವು. ಕುರಿ, ದನ, ಹಸುಗಳನ್ನ ಅಟ್ಕೊ ಬರ್ತಕ್ಕಂಥ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು ನೋಡಿ ಆತಂಕಗೊಳಗಾಗಿದ್ರು. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ MYSURU ಹೃದಯವಂತ ಕನ್ನಡಿಗರ ಬಳಗಕ್ಕೆ ಸುಮಾರು ದೂರುಗಳು ಬಂದಿದ್ವು. ಈ ದೂರುಗಳನ್ನ ಆಧರಿಸಿ ಕಳೆದ ಒಂದೂವರೆ ತಿಂಗಳ ಹಿಂದೆ ನಮ್ಮ MYSURU ಹೃದಯವಂತ ಕನ್ನಡಿಗರ ಬಳಗದಿಂದ ನಮ್ಮ ಬಳಗದ ಸದಸ್ಯರುಗಳು ಅವೆಲ್ಲ ಸೇರಿ ಈ ಕೆರೆಗೆ ಭೇಟಿ ಕೊಟ್ಟು ಈ ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳಿಗೆ ವಿಡಿಯೋ ಮಾಡಿ ಅವರಿಗೆ ಸಂದೇಶ ಕಳಿಸುವುದ್ರ ಮೂಲಕ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಆ ಎಚ್ಚರಿಕೆಗೆ ಹೂಗೊಟ್ಟು ನಮ್ಮ ಮನವಿಗೆ ಒಂದು ಗೌರವ ಕೊಟ್ಟು ಇವತ್ತು ಕೆರೆಯ ಸುತ್ತ ಸ್ವಚ್ಛತೆ ಮಾಡುವುದರ ಮೂಲಕ ನಮ್ಮ ಮನವಿಗೆ ಸ್ಪಂದಿಸಿದರೆ. ಇಂಥ ಅಧಿಕಾರಿಗಳಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೇವೆ. ಅಭಿವೃದ್ಧಿ ಮಾಡಬೇಕು, ಜನರ ಹೃದಯವಂತಿಕೆಯನ್ನು ಗೆಲ್ಲಬೇಕು, ಅಭಿವೃದ್ಧಿಯತ್ತ ಸರ್ಕಾರಿ ಅಧಿಕಾರಿಗಳು ಸಾಗಬೇಕು ನಿಮಗೆ. ಆದರೆ ಕೆಲವು ಕಡೆ ಅಧಿಕಾರಿಗಳು ಮಾಡುವಂಥ ಕೆಲಸಗಳಿಂದ ಕಳಪೆ ಕಾಮಗಾರಿಗಳಿಂದ ಜನರು ಕಟ್ಟುವಂತ ತೆರಿಗೆ ಪೋಲಾಗಿ ಜನರ ಆಕ್ರೋಶಕ್ಕೆ ಗುರಿಯಾಗಿ ಜನರ ಶಾಪಕ್ಕೆ ನೀವು ಗುರಿಯಾಗ್ತೀರಾ. ಆ ಗುರಿಯಾಗಿ ಅವ್ರ ಶಾಪಕ್ಕೆ ಗುರಿಯಾಗಿ ನಿಮ್ಮ ಮನೆ ಮಠಗಳನ್ನ ಹಾಳು ಮಾಡ್ಕೋಬೇಡಿ. ಸುಖವಾಗಿ ನಮ್ಮಂಗೆ ನೀವು ಚೆನ್ನಾಗಿರಿ ಅಂತ ನಮ್ಮ ಕನ್ನಡ ಕದಂಬ ಸೇನೆ ಮತ್ತೆ ಮೈಸೂರು ದೇವತೆ ಕನ್ನಡಿಗರ ಬಳಗದಿಂದ ಇವತ್ತೇನು ಕೆರೆಯನ್ನ ಸ್ವಚ್ಛತೆ ಮಾಡಿದಿರಿ, ನಿಮಗೆ ನಾವು ಹೃದಯಗಳನ್ನ ತಿಳಿಸ್ತಾ ನಮ್ಮ ಮಾತನ್ನ ಸಮರ್ಪಿಸ್ತಾ ಇದೀವಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ, ಸ್ಪಂದಿಸಿದ ಅಧಿಕಾರಿಗಳಿಗೆ ಜಯವಾಗಲಿ. ನಮಗೆ ಸ್ಪಂದಿಸಿದ ಅಧಿಕಾರಿಗಳಿಗೆ, ನಮ್ಮ ಮಾತಿಗೆ ಮನವಿ ಕೊಟ್ಟು ಕೆಲಸ ಮಾಡಿದ ನಗರ ಸದಸ್ಯರುಗಳಿಗೆ, ನಮ್ಮ ಮಾತಿಗೆ ಮನ್ನಣೆ ಕೊಟ್ಟು ಕೆಲಸ ಮಾಡಿದಂತ ಅಭಿವೃದ್ಧಿ ಅಧಿಕಾರಿಗೆ ಜಯವಾಗಲಿ, ಜಯವಾಗಲಿ. ಸರ್ಕಾರಿ ಅಧಿಕಾರಿಗಳಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಸರ್ಕಾರಿ ಅಧಿಕಾರಿಗಳಿಗೆ ಜಯವಾಗಲಿ. ಜೈ ಕನ್ನಡಾಂಬೆ. ನಮಸ್ಕಾರ, ಧನ್ಯವಾದಗಳು.